ಆ ಬದಮಾಸು ಬಿಡು, ನಿಮ್ಮ ಅವನಾಳೆ ನಾನೇ ಹೌದಲ್ಲ.
ನೋಡ್ ಮತ್ತ ಅಲ್ಲಿ ಶೂಟಿಂಗ್ ಮಾಡಕತ್ತಾರವಲ್ಲ ಅವ್ರ ಅಂತ ತಿಳ್ಕೊಂಡೆ. ಅಯ್ಯೋ ನಿನ್ನ ಬಕ್ಕ ಬಾರ್ಲು ಬಡಿಲಿ, ಮನ್ಯಾಗ ಹೆತ್ತ ಒಬ್ಬಾಕಿ ಅದಾಳ, ಆಕೆ ಸತ್ತಾಳ ಬದುಕ್ಯಾಳ ಅಂತ ಒಂದಿಟ್ರ ವಿಚಾರ ಐತೇನೆ ನಿನಗೆ? ನನ್ನ ಹೊಟ್ಟಿನ ಮಕ್ಕಳಾಗಿ ಸತಿ ಮೊಮ್ಮಕ್ಕಳ ಕಾಣೋ ವಯಸ್ಸು ನಿನಗೆ. ಮಾತಾಡ ಮಾತಾಡ, ಹಿಂಗ್ಯಾಕ್ ನಿಂತಿ ಕರೆಂಟ್ ಹೋದ್ ಕಮ್ಮನಾಗ ಮಾತಾಡ.
ಇಳ್ತಾ ನಿನ್ನ ಸಿಟ್ಟು, ತೀರ್ತಾ ನಿನ್ನ ಪವರ್, ಸಾಕಾಯ್ತಾ ನಿನ್ಗೆ ಮಾತಾಡೋದು. ಅಲ್ಲ ಅಲ್ಲ ಅಲ್ಲ, ಹೆಂಗ್ ಓದರ್ತಾಳ ನೋಡ್ರಿ ನೀವು. ನಾವು ಎಲೆಕ್ಷನ್ ಓದರ್ತಾರ, ಮೈಕ್ ಕೂಡ ಹಂಗ ಓದರ್ತಾಳ ಈಕಿ. ಹಿಂಗೆಲ್ಲ ಒದಾಡಬಾರ್ದಪ್ಪ.
ಯಾಕಪ್ಪ?
ಹಿಂಗೆಲ್ಲ ಒದಾಡಿದ್ರ ಮುಂದಿನ ಜನ್ಮದಾಗ ಮೋಟರ್ ಹಾರ್ನಾಗ ಹೊಡ್ತಾರತ್ ನೋಡು.
ಹಾ, ಹಿಂಗ್ ಯಾವತ್ತು ಸೊಂದಿ ಸೊಂದಿ ಹಿಡ್ದು ಅಡ್ಡಾಡೋರು ಕಾಳ ಬಜಾರ್ದಾಗ ಲಾರಿ ಲಾರಿ ಆಗಿ ಬಿಡ್ತಾರೆ.
ಏನೇ ಮಾಡ್ಲೆ, ನನ್ನ ಸಂಕಟ ನಿನಗೆ ಗೊತ್ತೈತಿ. ಕಾರ್ ಕೆಟ್ಟ ಗ್ಯಾರೇಜ್ ಇತ್ತ, ಅದಕ್ಕೆ ರಿಪೇರಿ ಮಾಡಿಸ್ಕೊಂಡು ಬರ್ಬೇಕಂತ ಹೋಗಿದ್ದೆ. ಅದ್ರಾಗ ಗ್ಯಾರೇಜ್ ಅವ್ರು ಅದಾರು.
ಹೆಂಗದಾರು?
ಬಂದ್ ಗಾಡಿ ಬಿಚ್ಚಿ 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 ಹಿಡದಾಗ ಗೊತ್ತವ್ರಿಗೆ. ಹೇಳಿದ ತಮ್ಮಿಗೆ ರಿಪೇರಿ ಮಾಡಿಕೊಟ್ರ ಅವರಿಗೆ ಅವ್ರ ಕುಲ್ಲಿಯವ್ರ ಶಾಪ್ ಐತಂತ. ಅರ್ಜೆಂಟು ಅರ್ಜೆಂಟು ಅಂದಂಗೆಲ್ಲ ಲೇಟ್ ಮಾಡ್ದ ಒಂದು ಹೆಮ್ಮೆ ಆಗಿಬಿಟ್ಟದ ಅವ್ರಿಗೆ.
ಸಾಕ್ ಸುಮ್ನಿರು. ನೀನು ನಿನ್ನ ಡಾಕ್ಟರ್ ಬಾಯಿ ಇಬ್ರು ಸೇರ್ಕೊಂಡು ಸಿನಿಮಾ ಥಿಯೇಟರ್ ಹಂತಕ್ಕೆ ಹೋಗಿದ್ದೀವತ್ತ ನಾನಾ ನೋಡೇನಿ. ಈಗ ನನ್ನ ಮುಂದೆ ಹೇಳ್ತೇನೆ, ನೀ ಗ್ಯಾರೇಜ್ ಹೋಗಿದ್ನಿ ಅಂತಂದು.
ಅವ್ನು ಬಲ್ಯಾಗ ಇಲ್ಲಿ ಹೊಕ್ಕಂಗ ಹೆಣ್ಮಕ್ಳ ತಲ್ಯಾಗ ಸಂಶಯ ಎಷ್ಟು ಜಲ್ದಿ ಹೋಗುತ್ತೆ ನೋಡ್ರಿ. ಏನ ಇಕ್ಕಿನ?
ಹೇಳು ಇವನ.
ಆ ಗ್ಯಾರೇಜ್ ಇರೋದು ಸಿನಿಮಾ ಥಿಯೇಟರ್ ಪಕ್ಕದಾಗ, ಅದಕ್ಕೆ ನಾ ಹೋದ್ರ ಲಗುನ ಕೊಡಂಗಿಲ್ಲ ಅಂತ ಹೇಳಿ ಸ್ವತಃ ನಮ್ಮ ಡಾಕ್ಟರ್ ಬಾಬಾ ಹೇಳಕತ್ತ ಬಂದಿದ್ರು. ಈಗ ತಿಳಿತಾ ನಿಮ್ಮ ಹಬ್ಬ ತಲೆಗೆ?
ತಿಳಿಲಾರ್ದೆ ಏನ್ ಮಾಡ್ತೈತು? ಸತ್ಯ ಹರಿಶ್ಚಂದ್ರ ರಾಜ್ಯ ಕಳ್ಕೊಂಡು ಯಾಕ ಯಾರ ಡ್ರೈವರ್ ಆದ ಅಂತೇನ್ ನಾನು. ನೀ ಏನ ಹೇಳ, ನಿನ್ನ ಮ್ಯಾಗ ನನಗ ಪುಟ್ಟ ಪೂರ ವಿಶ್ವಾಸ ನಂಬಿಕೆ ಐತ್ ನೋಡ.
ಏನಂತ?
ಅಪ್ಪಿ, ಊರ್ ಬದ್ಮಾಸ ಅಂತ.
ವರ್ಷ ಹೋಗದ ಮಾಡ್ದೊಳಗೆ ನೀ ಏನು ತಿಳ್ಕೊ ಹೋಗು. ಒಟ್ಟೇನಪ್ಪ, ನನ್ನ ಇಷ್ಟದ ಪ್ರಕಾರ ನಮ್ಮ ಸಾಹುಕಾರದಿಂದ ನನಗೆ ತಾಯಿ ಇದ್ದಂಗ, ಆ ನಮ್ಮ ಸಾಹುಕಾರರು ನನಗೆ ತಂದೆ ಇದ್ದಂಗ. ಇನ್ನ ನೀ ಏನ್ ತಿಳ್ಕೊ ಹೋಗಿ.
ಆ ಡಾಕ್ಟರ್ ಬಾಯಿ ನಾವಿಬ್ರು ಒಂದ ಊರವ್ರ ಅದೇವಿ. ಆಕಿ ಹೆಂಗ ಅದಾಳ ಏನ್ ಅದಾಳ ಅನ್ನೋದ್ ನನಗ್ ಗೊತ್ತೈತಿ. ಬೆಂಕಿದ್ದಲ್ಲಿ ಬೀಡ್ದಂತ ಬೀಡ ಕರಿ ಹೋಗುತ್ತ. ಇನ್ ಆಕಿ ಮುಂದೆ ನಿಮ್ಮಂತ.